ಏ ಇಟ್ಕೊಂಬರ ಅವನ್ನ, ಇಟ್ಕೊಂಬರ ಇಲ್ಲಿ. ಈ ಬಕ್ಕೆ ನೋಡಿದ್ರೆ ಅದನ್ನ ಅಪ್ಪ ಅಪ್ಪ ಅಂತದೆ. ಹಾಂ, ಇವ್ರು ನಮಗೆ ಮಾಡಿರೋ ಒಳ್ಳೆ ಉಪಕಾರಗಳಿಗ ಇದೆಲ್ಲ ಮಾಡ್ಬೇಕ ನಾವು. ಇಟ್ಕೊಂಬರ ಇಲ್ಲಿ, ಯಾವನವನು ಬರ ಇಲ್ಲಿ, ಬಾರ ಇಲ್ಲಿ.
ಏನಪ್ಪ ಇದು? ಹಾಂ, ಯಾರ್ದದು ಮಗುವ?
ಬಿದ್ದತಿ ಮನೆ, ಬಿದ್ದತಿಮ್ಮ, ಮುಂದಕ್ಕೆ ಬಗ್ಬಾರ್ದು ಬಗ್ಬಾರ್ದು, ಬಿದ್ದತ್ಯಾ.
ಮಾತಾಡಲೇ, ಮಾತಾಡು ಮಾತಾಡು. ಜನಗಳನ್ನೆಲ್ಲ ನಮ್ಮ ಮೇಲೆ ಎತ್ತು ಬಿಡ್ತೀರಾ? ಹಾಂ, ಎತ್ತು ಬಿಡ್ತೀರಲ್ಲೋ? ಮನೆ ನೋಡಿದ್ರೆ ಬಂಗಾರಮ್ಮನವ್ರ ಮನೆಗೆ ಹೋಗಿದ್ರಂತೆ ಎಂಡ್ರು ಗಣ್ಣವ್ರು ಇಬ್ರು. ಹಾಂ, ಇವಾಗ ತಿರ್ಗಾ ನಮ್ಮನೆ ಬಾಗ್ಲಿಗೆ ಬಂದಿದ್ಯಾ? ಏನದು? ಯಾರ್ದದು ಮಗು? ಅದಕ್ಕೆ ನಿನ್ನ ಅಪ್ಪ ಅಪ್ಪ ಅಂತ ಅದೇ.
ನೋಡ್ತಾನೆ ಕಾ ಮುಚ್ಚಿ ನನ್ನ ಮಗನ್ ಮಾತಾಡ್ತಾನೆಲ್ವಾ?
ಏಯ್ ಏ ಸುರೇಶ, ಮಾತಾಡು. ಯಾವ್ದು ಇದು ಮಗುವ? ಹಾಂ, ಯಾಕೋ ಮಗುನ ತಂದು ಇಲ್ಲಿ ಬಿಟ್ಟಿದ್ಯಾ?
ಏಯ್ ಮಾತಾಡು, ಯಾಕೋ ಬಾಯಿಗೆ ಮುದ್ದಿಗೆ ತುರ್ಕೊಂಡಿದ್ಯಾ? ಏನ ಇದು ಕತೆ? ಹಾಂ, ಏನು ಅರ್ಧ ಹಸುಕಂದು ಏನೋ ಮಾಡ್ತು ನಡ್ಕ. ಆ ಮಗು ಬಂದಾಗಿಂದ ಬೀಳ್ತಾನೆ ಅದೇ. ಅಮ್ಮ ಅನ್ನೋದು ಬಿಟ್ಟರೆ ಬೇರೆ ಮಾತೇ ಇಲ್ಲ, ನಗು ಇಲ್ಲ, ಏನೂ ಇಲ್ಲ, ಅಳ್ತಾನೆ ಅದೇ ಅದು. ಇವನ್ನ ನೋಡಿದ ತಕ್ಷಣ ಅಪ್ಪ ಅಪ್ಪ ಅಂತ ಬಡ್ಕಂತ ಅದೇ. ಒಡ್ನಾಗೆ ಆಗಿದೆ ಇವಂದ ಈ ಮಗು. ಈಸ್ಕೊಳ, ಎತ್ಕೊಂಡು ಹೋಗ, ನಮ್ಮನೆಗೆ ಇಟ್ಕೊಡ್ತಿ ಮಗುವ.
ಅಂಬುಜೀರು ಅಷ್ಟೊತ್ತು ಬಾಯಿ ಮುಚ್ಕೊಂಡಿರು ನೀನು, ಬಾಯಿ ಮುಚ್ಕೊಂಡಿರು. ಏ ಏನ ಸುರೇಶ ಇದು? ಯಾರ್ದ ಇದು ಮಗುವ?
ತಾತ, ನಂಗೆ ತಿಳಿತದೋ ಯಾರ್ದು ಅಂತ. ಲೇ ದೊಡ್ಡವನೇ, ಹಾಕೋ, ಸರಿಯಾಗಿ ಒಂದು ಹಾಕೋ ಹೇಳ್ತೀನಿ. ಹಾಕ್ವೆ ಇವನ್ಕ ದುರಾಂಕಾರ, ಇವನ್ಕ ಇವನ್ ಎಂಡ್ರಕ.
ನೋಡು ಸುರೇಶ, ಸುಮ್ಮನೆ ಏನನ್ನೋ ಮಾತಾಡಬೇಡ. ಮಗು ಯಾರ್ದಂತ ಹೇಳು. ಯಾರ್ದಿ ಮಗುವ? ಇಲ್ಲ ಅಂದರೆ ನಾನು ಸೀದಾ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ಅವರೇ ಪತ್ತೆ ಹಚ್ತಾರೆ.
ಹಂಗೆಲ್ಲ ಮಾಡಬೇಡ ತಾತ, ಹಂಗೆಲ್ಲ ಮಾಡಬೇಡ.
ಅಂತ ಇದು ಯಾವ್ದು ಮಗುವ? ಯಾವ್ದ ಇದು ಮಗುವ? ಹಾಂ, ನಿನ್ನ ಯಾಕೆ ಅಪ್ಪ ಅಪ್ಪ ಅಂತ ಅದೇ? ನಮ್ಮ ಮನೆ ಹತ್ರಕ್ಕೆ ಹೆಂಗೆ ಬಂತು ಈ ಮಗುವ?
ಅಜ್ಜಿ ಅದು.
ಹ್ಞೂ, ಏನದು? ಅದಂತೆ ಅದು ಕಿತ್ತೋದು ಮಕ್ಕಷ್ಟು ಬೆಂಕಿ ಕಿತ್ತು. ನೀನು ನೀನೇನ್ರು ಎಷ್ಟು ಕಿತಾಪತಿಗೆ ಮಾಡ್ತಾ ಇದ್ದೀರಂತ ನಮ್ಗೇನು ತಿಳಿಯಲ್ಲ ಅಂತ ಅನ್ಕೊಂಡಿದ್ಯೇನಾ?
ಮಾತಾಡೋ ಸುರೇಶ, ಮಗುನ ಯಾಕೆ ಇಲ್ಲಿ ತಂದು ಬಿಟ್ಟೆ ನೀನು?
ತಾತ, ನಾನೊಂದು ತಪ್ಪು ಮಾಡಿಬಿಟ್ಟೆ ತಾತ.
ಏನು ಏನು ಅದೇನಂತ ಹೇಳು.
ಅದೇನಂತ ಬೊಗಳು?
ಇದೇನಿದು ನಮ್ಮ ಸುರೇಶ್ ಮನೆಯಲ್ಲೇ?
ಹ್ಞೂ ಬಾಪ, ಅಪ್ಪನ ತಕ್ಕನಾದ ಮಗನು ಬಾ.
ಏ ನಮ್ಮ ಮತ್ತೆ ಹಿಂಗೂ ಇದ್ದಾಳೆ, ಬದಾನ್ ಬದಾನೆ. ಅದೇನು ಹೇಳದೆ?
ನಾನೆಲ್ಲ ಹೇಳ್ಬೇಕಾಗಿರೋದು, ನಿನ್ನ ಮಗನ ಹೇಳ್ಬೇಕಾಗಿರೋದು.
ಏಯ್ ಅದೇನೋ ಮಾತಾಡೋ, ಮಾತಾಡೋದೇನಾ?
ತಾತ, ನಾನು ಅಂಗಡಿಯಾಗ ಯಾವಾಗಲೂ ಬಸ್ ಸ್ಟ್ಯಾಂಡಾಗ ಇರ್ತಾ ಇದ್ನಲ್ಲ, ಅಲ್ಲಿ ಕೆಲ್ಸಕ್ಕೆ ಹೋಗಕ್ಕೆ ಒಂದು ಹುಡುಗಿ ಗಾರ್ಮೆಂಟ್ ಕೆಲ್ಸಕ್ಕ ಒಬ್ಬ ಹುಡುಗಿ ಬರ್ತಾಯಿದ್ಲು. ಹಿಂಗೆ ಆ ಹುಡುಗಿ ಮಧ್ಯೆ ನನ್ನ ಮಧ್ಯ ಸಲಿಗೆ ಬೆಳೀತ್ವಾ.
ಹ್ಞೂ, ಆ ಹುಡ್ಗಿಕ ನಂಗೆ ಹುಟ್ಟಿರೋ ಮಗುವೆ ಈ ಮಗು. ಹ್ಞೂ, ಅವ್ರ ಮನೆಯವರು ಇಂದ ದೂರ ಇದ್ದಿದ್ದು ಆ ಹುಡ್ಗಿಲಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ನಾನೇ ಮದುವೆ ಆಗ್ತೀನಿ ನಿನ್ನ ಅಂತ ಹೇಳ್ಬಿಟ್ಟು ಮಗುನ ಸಾಕೊಂಡು ನಾವಿಬ್ಬರು ಇದ್ರಿ. ನಾನು ಇಲ್ಗೂ ಬರ್ತಾಯಿದ್ನೆ, ಅಲ್ಗೂ ಹೋಗ್ತಾ ಇದ್ನೆ. ಅವ್ರ ಮನೆಯವ್ರು ಬಂದು ಅವಳನ್ನ ಕರ್ಕೊಂಡು ಹೊರಟೋದ್ರು. ಮಗುನೂ ಬೇಡ ಏನು ಬೇಡ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಡೋಗಿ ಅವಳ ಕೈ ಇನ್ನೊಂದು ಮದುವೆ ಮಾಡಿಬಿಟ್ರು. ನಂಗೆ ಮಗು ನೋಡ್ಕೊಳಕ್ಕಾಗಲ್ಲ. ಸುನೀತಕ್ಕೆ ಏನಂತ ತಿಳಿದ್ರೆ ಇನ್ನೇನಿಲ್ಲ ಅಷ್ಟೇ, ಅವಳು ಗಲಾಟೆ ಮಾಡ್ತಾಳೆ. ಅದಕ್ಕೆ ನಿಮ್ಮ ಮನೆ ಹತ್ರ ತಂದು ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ನೆ.
ಅಯ್ಯೋ, ಎಂಥ ಪಾಪಿ ಮುಂಡೆ ಮಗನ ನೀನು. ಬಣ್ಣವಾಗಿ ಮನೆಗೆ ಏನ್ರಿದ್ಲಲ್ಲೋ, ಬೇಕಾಗಿತ್ತೇನು ಇದೆಲ್ಲನೂ? ನಿಮ್ಮಿಬ್ಬರು ತಳ್ಕ ಆ ಮಗು ಜೀವನ ಹಾಳಾಯ್ತಲ್ಲೋ ಪಾಪದವನೇ. ಅಯ್ಯೋ ಪಾಪಿ, ಮಗು ಸತ್ತದ ಬದುಕೋದು ಅಂತ ಇವತ್ತು ನೋಡಕ್ ಬಂದಿದ್ಯಾ ನೀನು ಇಲ್ಕ? ನೋಡಕ್ ಬಂದಿದ್ಯೇನಾ ಬಳ್ಳಿ ಮಗನೇ? ಲೇ ಕೊಡ ಇಲ್ಲಿ ಪರ್ಕೆ, ಮಕ ಕಿತ್ತೋಗೋರ್ಕು ಜಡಿತೀನಿ ನೋಡಿ ಈ ನನ್ನ ಮಗನ್ನ. ನಿನ್ನ ಹೆಂಡ್ರಿಗೆ ತಿಳಿದ್ರೆ ಸಾಯ್ತಾಳ ಬದುಕ್ತಾಳ ಅದೆಲ್ಲ ಕತೆ ನಮ್ಗೆ ಬೇಕಾಗಿಲ್ಲ. ನಿನ್ನ ಮಗುನ ನೀನು ಎತ್ಕೊಂಡು ಹೋಗು. ನೀವು ನಮ್ಗೆ ಬಲೆ ಉಪಕಾರ ಮಾಡಿಬಿಟ್ಟಿದ್ದೀರಿ, ಬಲೆ ಉಪಕಾರ ಮಾಡಿದ್ದೀರಿ ನೀವು.
ನೋಡಪ್ಪ, ಸುನೀತಕ್ಕ ಕುತ್ಕೊಂಡು ಹೇಳು ಆಯಿತಾ? ಇಲ್ಲಮ್ಮ ಹಿಂಗೆ ಆಯಿತು, ಹಿಂಗೆ ಮಗು ಅದೇ ಏನೋ ಆಗಬಾರ್ದಾಯ್ತು, ಅವ್ರ ಅಪ್ಪನೂ ಅವ್ರ ಅಮ್ಮನ ಹುಡ್ಗಿನ ಕರ್ಕೊಂಡು ಹೊರಟೋದ್ರು, ಮಗು ಇಲ್ಲೇ ಉಳ್ದೋಯ್ತು ಅಂತ ಹೇಳಿ ಮಗುನ ಎತ್ಕೊಂಡೋಗಿ ಸುನೀತಾ ಹತ್ರ ಬಿಡು. ಹೆಂಗೋ ವಾಣಿ ಒಬ್ಬಳೇ ಮಗಳು ನಿಮ್ಕ, ಇದು ಒಂದು ಮಗು ಆಗಲಿ. ಆ ಹುಡುಗಿ ತಂಟಕ್ಕೆ ತಿರ್ಗಾ ಹೋಗ್ಬೇಡ, ಆ ಹುಡುಗಿ ಏನೋ ಜೀವನ ಕಟ್ಕೊಳ್ಳಿ. ನಿನ್ನ ತಂದೆ ಆದವನಿದೆಯಲ್ಲ, ನೀನು ಮಾಡಿರೋ ತಪ್ಪು. ಆ ಮಗುನ ಇವಾಗ ನೀನೇ ಸಾಕಬೇಕು. ತಿರ್ಗಾ ಆ ಹುಡುಗಿ ತಂಟೆಗೆ ಹೋಗ್ಬೇಡ, ಆ ಹುಡುಗಿ ಜೀವನ ಆ ಹುಡುಗಿ ಮಾಡ್ಕೊಂಡ್ಲಿ.
ಇಲ್ಲ ತಾತ, ನನಗೆ ಅಷ್ಟೊಂದು ಧೈರ್ಯ ಇಲ್ಲ, ನಾನು ಎತ್ಕೊಂಡು ಹೋಗಲ್ಲ ಮಗುನ.
ತಪ್ಪು ಮಾಡೋವಾಗ ಧೈರ್ಯ ಇತ್ತು, ಆ ಕಂದನ್ ಸಾಕೋವಾಗ ಧೈರ್ಯ ಇಲ್ಲ. ಹಾಂ, ಥೂ ನನ್ನ ಮಗನೇ, ಆಕಾಶಕ್ಕೋಣ ಇವನು ಎಕ್ಕಡ್ದಾಗ ಆಕ ಇವನ್ನ. ಎತ್ಕೊಂಡೋಗು ಮಗುನ, ಎತ್ಕೊಂಡೋಗ್ ಮಗುನ.
ಸರಜ್, ಈ ಎತ್ಕೊಂಡು ಹೋಗ್ತೀನಿ. ಅದೇ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಅನಾಥಾಶ್ರಮಗಳಂತಿತ್ತವಲ್ಲ, ಅಲ್ಲಿ ಬಿಡ್ತೀನಿ.
ನೋಡು, ನೀನು ಅನಾಥಾಶ್ರಮದಾಗನ ಬಿಡು, ಎಲ್ಲನ ಬಿಡು, ನಮ್ಗೇನಾಗಬೇಕು ಅದರ ಅವಶ್ಯಕತೆ ನಮ್ಗಿಲ್ಲ. ಮಗುನ ಎತ್ಕೊಂಡು ಜಾಗ ಖಾಲಿ ಮಾಡು. ನಮ್ಮ ಮನೆಗೆ ಒಂದು ನಿಮಿಷ ಈ ಮಗು ಇರ್ಕೂಡ್ದು. ಸಾಕು ನೀವು ಮಾಡಿರೋ ಉಪಕಾರಗಳು ನಮ್ಕ. ನಿಮ್ಮಂಥವ್ರಿಗೆ ಉಪಕಾರ ಮಾಡೋದು ವಿಶ್ವಜಂತು ಕಾಲಾಕ್ದಂಗೆ. ಎತ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ಅಲ್ಲೋ, ಎಂಥ ಲುಚ್ಚ ಕೆಲಸ ಮಾಡಿದ್ಯೋ, ಬೇಗ ಐತೇನೋ ಇದೆಲ್ಲ ನಿಂಕ? ಆ ಎಳ್ಸ್ಕೊಂಡು ತಂದುಬಿಟ್ಟು ರಾತ್ರಿ ರಾತ್ರಿ ಈ ಊರಾಗ ಬಿಟ್ಬಿಟ್ಟು ಹೋಗಿದೆಯಲ್ಲ, ಎಂಥ ಮುನ್ಸೋ ನಿಂದು? ನನ್ನ ಹೊಟ್ಟೆಗೆ ನೀನೆಂತವನು ಹುಟ್ಟವನ? ಅಯ್ಯೋ ಭಗವಂತ, ಆ ಮಗು ನೋಡ್ತಾ ಇದ್ರೆ ಹೊಟ್ಟೆಗೆ ಉರಿತಾ ಇದೆ. ಅದು ನೆನ್ನೆ ಬೆಳಗ್ಗೆ ಈ ಮನೆಗೆ ಬಂದಿರೋದು. ನೆನ್ನೆ ಬೆಳಗ್ಗೆಯಿಂದ ಈ ಮನೆಗೆ ಎಷ್ಟು ಜಗಳಗಳಾಗ್ತವೆ, ಎಷ್ಟು ರಗಳಗಳಾಗ್ತವೆ ಅಂತ ನಾನು ನೋಡ್ತಾ ಇದ್ದೀನಿ. ಇದು ನನಗೊಬ್ಬೆ ಅಂತ ನಂಗೆ ಅನಿಸಿಲ್ಲ.
ಅಯ್ಯೋ, ಎಂಥ ಜೀವನ ಹೋಗಪ್ಪ. ಥು, ಮನ್ಸಿಗೆ ಬೇಜಾರು. ಬಾಯಿಗೆ ಬಂದಂಗೆ ಮಾತಾಡ್ತಾವಳೆ ನಮ್ಮ ಅಂಬು ಜೊತೆ. ಬೇಕಾಗಿತ್ತೇನೋ ಇದೆಲ್ಲನೂ? ಆ ಮಗು ಇವಾಗ ಅನಾಥ ಆಗೋಯ್ತಲ್ವ? ನೋಡಿ ಕೃಷ್ಣ ಮಾಮ, ನಮ್ಮ ಮನೆಗೆ ಆ ಮಗು ಇರೋದು ಬೇಡ. ಯಾಕಂತಂದರೆ ನಮ್ಮ ಮನೆಗೆ ಯಾರಿಗೂ ಇಷ್ಟ ಇಲ್ಲ ಆ ಮಗು ಇಲ್ಲಿರೋದು. ಸುಮ್ಮನೆ ಅದರಿಂದ ಜಗಳಗಳು. ನಿನ್ನ ಮಗನ ಎತ್ಕೊಂಡೋಗ್ಲಿ, ಏನನ್ನ ಮಾಡ್ಕೊಳ್ಳಿ, ಅದು ಮಗುಕ್ಕೆ ನಮ್ಗೆ ಸಂಬಂಧ ಇಲ್ಲ. ಅವನು ಏನಾದರೂ ಮಾಡ್ಕೊಳ್ಳಿ, ನಮಗೆ ಬೇಕಾಗಿಲ್ಲ. ಒಟ್ನಾಗ ಆ ಮಗು ಈ ಮನೆಗೆ ಇರ್ಕೂಡ್ದು ಅಷ್ಟೇ. ಕೇಳಿಸ್ತಾದೇನಾ? ಕೇಳಿಸ್ತಾದ? ಎತ್ಕೊಂಡು ನಡಿ ಮಗುನ, ಎತ್ಕೊಂಡು ನಡಿ. ನಿಮ್ಮ ಅಮ್ಮನ್ಗೂ ಸುನೀತಾಗೂ ನಾನು ಹೇಳ್ತೀನಿ, ಎತ್ಕೊಂಡು ನಡಿ. ಮನೆಗೆ ಎತ್ಕೊಂಡೋಗಲ್ಲಪ್ಪ ನಂಗೆ ದಿಗ್ಲು. ಅಮ್ಮನು ಸುನೀತಾ ವಾಣಿ ನನ್ನ ಸುಮ್ಮನೆ ಬಿಡ್ತಾರಾ? ಎಲ್ಲ ನಾನು ಅನಾಥಾಶ್ರಮಕ್ಕೆ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಲೇ, ನಾವೆಲ್ಲ ಇದ್ಕೊಂಡು ಮಗು ನಂಗೆ ಅನಾಥಾಶ್ರಮಕ್ಕೆ ಕೊಡ್ತೀನಿ ನೀನು? ಹೆಂಗೆ ಕೊಡ್ತೀಯ ಅನಾಥಾಶ್ರಮ್ಗ? ಆ ಹುಡುಗಿ ಜೊತೆಗೆ ನೀನು ತಪ್ಪು ಮಾಡ್ದೆ ತಾನೆ? ಆ ಹುಡುಗಿನ ಏನಕ್ಕೆ ಅವ್ರ ಅಪ್ಪನ ಅವ್ರ ಅಮ್ಮನ ಜೊತೆ ಕಳಿಸ್ತೇ ನೀನು? ಅವ್ರು ಬಿಡಿಲ್ಲಪ್ಪ, ಎಷ್ಟು ಕೇಳ್ಕೊಂಡ್ರು ಬಿಡಿಲ್ಲ. ಅವ್ರು ಕರ್ಕೊಂಡು ಹೊರಟೋದ್ಲು. ಆ ಹುಡುಗಿನೂ ನಾನು ಓದ್ತೀನಿ ಅಂತ ಹೊರಟ್ಬಿಟ್ಲು. ಮಗು ಬೇಡ ಅಂದ್ಬಿಟ್ರು ಅವರೆಲ್ಲನೂ. ಇಷ್ಟೊತ್ತಿಗೆ ಆ ಹುಡುಗಿಗೆ ಮದುವೆ ಆಗೋಗಿರ್ತದೆ.
ಹೇಳಿದ್ನಲ್ಲಪ್ಪ ನಾನು ಸುರೇಶ, ಆ ಹುಡುಗಿ ತಂಟಕ್ಕೆ ಹೋಗ್ಬೇಡ್ರಿ, ಆ ಹುಡುಗಿ ಜೀವನ ಆ ಹುಡುಗಿ ಕಟ್ಕೊಂಡ್ಲಿ ಆಯಿತಾ? ಮಗುನ ಎತ್ಕೊಂಡು ನೀನು ನಡಿ, ನಾನು ಬರ್ತೀನಿ ನಡಿ, ಹೇಳ್ತೀನಿ ನಡಿ ಸುನೀತಕ್ಕ, ಹೇಳ್ತೀನಿ ನಡಿ. ಏನೋ ಆಗೋಗ್ಬಿಟ್ಟದಮ್ಮ, ವಾಣಿ ಜೊತೆಗೆ ಈ ಮಗುನು ಬೆಳೀತದೆ, ಆಗಿದ್ದು ಆಗೋಯ್ತು, ಏನು ಮಾಡೋಕ್ಕಾಗಲ್ಲ, ಯಾವ ಟೈಮ್ಗೆ ಏನಾಗಬೇಕು ಅದಾಗಬೇಕು ಅಂತ ನಾನು ಹೇಳಿ ಸಮಾಧಾನ ಮಾಡ್ತೀನಿ. ಎತ್ಕೊ ಮಗುನ, ಎತ್ಕಪ್ಪ ಮಗುನ.
ಇಲ್ಲ ತಾತ, ಆಗಲ್ಲ. ಒಂದ್ಸರಿ ಹಿಂಗೆ ಅವಳ ನಂಬರ್ ಸಿಕ್ಬಿಟ್ಟು ನಾನು ಫೋನಾಗ ಫೋನ್ ಮಾಡಿದ್ಲು. ಅವಳು ಫೋನ್ ಎತ್ತಿ ಮಾತಾಡೋದಕ್ಕೆ ವಿಷಯ ಎಲ್ಲ ಕುಡ್ದ್ಬಿಟ್ಟಿದ್ಲು. ಆಸ್ಪತ್ರೆಗೆಲ್ಲ ಸೇರಿಸಿದ್ನಿ. ಇನ್ನು ಮಗುನ ಎತ್ಕೊಂಡೋದ್ರೆ ಅಷ್ಟೇ, ಇನ್ನು ಅವಳು ಬದುಕೇ ಇರಲ್ಲ. ಮಗು ಕೊಟ್ರಿ ನಾನು ಎತ್ಕೊಂಡು ಹೋಗ್ತೀನಿ, ಎಲ್ಲ ನಾನು ಅನಾಥಾಶ್ರಮದಾಗ ಬಿಟ್ಬಿಡ್ತೀನಿ.
ಅನಾಥಾಶ್ರಮದಾಗ ಬಿಡೋ ಬೋಳಿ ನನ್ನ ಮಗನೇ, ನಮ್ಮನೆ ಹತ್ರ ಯಾಕೋ ತಂದು ಬಿಟ್ಟೆ ಮಗುನ? ಯಾಕೋ ಬಿಟ್ಟೆ ನೀನು ಮಗು ನಮ್ಮನೆ ಹತ್ರ ತಂದು? ಫಸ್ಟ್ ಆ ಕೆಲಸ ಮಾಡ್ಬೇಕಾಗಿತ್ತು ನೀನು.
ನಿಮ್ಮ ಮನೆಗೆ ಜಾಸ್ತಿ ಜನ ಅವರೆಲ್ಲ ಏನೋ ನೋಡ್ಕೊಂತಾರೇನೋ, ಆ ಮಗುಕ್ಕೆ ಒಂದು ಆಸರೆ ಸಿಗ್ತದೇನೋ, ಯಾವಾಗನ ಬಂದಂಗೆ ನೋಡ್ಕೊಂಡು ಹೋಗೋಣ ಅಂತ ಅನ್ಕೊಂಡೆ. ಇದು ಹಿಂಗೂ ಗುರ್ತಿಡಿತದಂತ ನಾನು ಅನ್ಕೊಂಡಿರಲಿಲ್ಲ.
ಅಲ್ಲೋ, ಮಗು ಗೊತ್ತಾಗಲ್ಲೇನೋ ತಂದೆ ಯಾರು ತಾಯಿ ಯಾರು ಅಂತ ಗೊತ್ತಾಗಲ್ಲ ಅಷ್ಟು ಮಾತ್ರ? ಹಾಂ, ಲೈ ಕೊಡ ಮಗುನ, ಕೊಡು ಮಗುನ.
ಕೊಡಮ್ಮ ಸಾವಿತಮ್ಮ, ಕೊಡು ಮಗುನ ಕೊಟ್ಬಿಡಮ್ಮ, ಎತ್ಕೊಂಡೋಗ್ಲಿ. ಸುಮ್ಮನೆ ನಿನಗೆ ನೆಮ್ಮದಿ ಇರಲ್ಲಮ್ಮ ಆ ಮಗುವಿಂದ. ಸುಮ್ಮನೆ ಜಗಳಗಳು ಮನೆಗ ಯಾಕೆ ಬೇಕು? ಆದ್ರೆ ನಾನೇ ಮನೆಗೆ ಹೆಂಗಿದ್ರೆ ಹಂಗಾಗ್ಲಿ ಬಿಡಮ್ಮ, ಭಗವಂತವನೇ ಏನು ಮಾಡೋಕ್ಕಾಗ್ತದೆ? ಈ ನನ್ನ ಮಗನ ಮಾಡಿರೋ ತಪ್ಪಕ ಏನು ಮಾಡೋಕ್ಕಾಗಲ್ಲ. ಕೊಟ್ಬಿಡಮ್ಮ, ಕೊಟ್ಬಿಡು. ಅನ್ನೋದ್ ಋಣ ಇದ್ರೆ ಬದುಕ್ತದೆ, ಇಲ್ಲ ಅಂದರೆ ಹೋಗ್ತದೆ. ಏನು ಮಾಡೋಕ್ಕಾಗಲ್ಲ.
ಕೊಡೆ ಮಗುನ.
ಮುಚ್ಚು ಬಾಯಿ, ಮುಚ್ಚು ಬಾಯಿ, ಇದೊಂದು ಪೀಡೆ. ಒಕ್ಕರ್ಸ್ಕೊಂಬಿಟ್ಟೈತಂತೆ. ಬಾ ಬಾರೇ.
ಮುಚ್ಚಬೇಕು ಬಾಯಿ, ಮುಚ್ಚಬೇಕು. ಬಾಯಿ ತೆಗ್ದಿದೆ ಅಂದ್ರೆ ಬೀಳ್ತಾವೆ ಏಟಿಗೆ ನಿಂಕ. ಏಡು ಮುಂಡೆ ತಕೊಂಬಂದು.
ಏಯ್, ಏನು ನಮ್ಮೆದುರುಗಡೆ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ಏ ಲುಚ್ಚ ನನ್ನ ಮಗನೇ, ಎಲ್ಲ ಹೋಗಿತ್ತು ನಿಂಗೆ ಅವಾಗ ಬುದ್ಧಿ? ಏಯ್, ತೆಗೆದು ಕೊಟ್ಟ ಗೂಬಿಗೆ ಹೆಂಗಿರ್ಬೇಕು? ನಿನ್ನಂತ ನನ್ನ ಮಕ್ಕಳಿಗೆ ಜೀವಾವಧಿ ಶಿಕ್ಷೆ ಕೊಟ್ಬಿಡ್ಬೇಕಾ? ಸಾಯೋವರೆಗೂ ಜೈಲಾಗೆ ಕೊಳಿಬೇಕು, ಹಂಗೆ ಮಾಡಬೇಕು. ಕೊಡಮ್ಮ ಮಗುನ, ನಿಮ್ಮತ್ತೆ ಸಾಯ್ಬಾರ್ದು ಸಾವು ಸಾಯ್ತಾವಳೆ, ಅವಳ ಹತ್ರ ನೀನು ಹೇಳ್ತೀಯಾ? ಇವ್ರು ಮಾಡಿರೋ ಸಹಾಯಕ್ಕೆ ನಮ್ಕ.
ಏನಪ್ಪ ಸಾಯ್ಬಾರ್ದು ಸಾವು ಸಾಯ್ತಾ ಇದ್ದೀನಿ ಅಂತ ಮಾತಾಡ್ತಾ ಇದೀಯಾ? ಹಾ, ಏನ್ ಮಾತಂತ ಮಾತಾಡ್ತಾ ಇದೀಯಾ? ಇವ್ರು ಮಾಡಿರೋ ಉಪಕಾರಕ್ಕ ನಾವು ಇವ್ರಿಗೆ ಸಹಾಯ ಮಾಡಬೇಕು.
ಕೊಟ್ಬಿಡಮ್ಮ, ಕೊಟ್ಬಿಡು ಮಗುನ. ಏಯ್, ಎತ್ಕೊಂಡೋಗ. ನಿನ್ನ ಮಗುನ ಸಾಯಿಸ್ತೀಯೋ ಬದುಕಿಸ್ತೀಯೋ ಅದೆಲ್ಲ ಅದೇ ನಮಗೆ ಬೇಕಾಗಿಲ್ಲ. ಎತ್ಕೊಂಡೋಗ ಮಗುನ, ಎತ್ಕೊಂಡೋಗಲ್ಲ. ಏಯ್.
ಅತ್ತೆ, ಏನೇ ಏನು ಅತ್ತೆ ಅಂತ ಇದೆಯಾ? ಅತ್ತೆ, ನಂಗೆ ಮಕ್ಕಳಿಲ್ಲ, ಆ ಮಗುನ ಈಸ್ಕೊಡತ್ತೆ, ನಾನು ಸಾಕಂತೀನತ್ತೆ. ನಿಂಗೆ ಯಾವ್ದಾನ ಮಗು ಬೇಕಂದ್ರೆ ಎತ್ಕೊಂಡು ಸಾಕೋ. ಇವನು ಮಗು ಮಾತ್ರ ನಮ್ಮ ಮನೆಗೆ ಬರ್ಕೂಡ್ದು, ಬೇಕಾಗಿಲ್ಲ. ಲೈ, ಎತ್ಕೊಂಡು ನಡಿಯ, ಎತ್ಕೊಂಡು ನಡಿಯ ಮಗುನ. ನಿನ್ನ ಮಕ ನೋಡಕ್ ನಂಗೆ ಇಷ್ಟ ಇಲ್ಲ.
ಮುಚ್ಚ ಬಾಯಿ, ಮುಚ್ಚು ಬಾಯಿ, ಕತ್ತಿಸ್ಬಿಡ್ತೀನಿ ನೋಡ್ಕ. ಪೀಡೆ ಬಂದಾಗ ಬಂದ್ಬಿಟ್ಟಲ್ಲ ನನ್ನ ಬಾಳೊಳಗೆ.
ಲೇ, ಯಾವನವನ ಸುರೇಶ್ನು? ಲೇ ಸುರೇಶ, ಲೇ ಮಾನ್ಗೆಟ್ ನನ್ನ ಮಗನೇ, ಲೇ ಕೊಡ ಲೇ ಮಗುನ, ಲೇ ಕೊಡ ಮಗುನ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಕೊಡ ಮಗುನ, ಕೊಡ.
ಯಾಕೋ ಮಗುನ ಕೆಳಗೆ ಬಿಸಾಕಿದ್ದ? ಯಾವನವನ? ಯಾಕೆ ಬಿಸಾಕಿದ್ದ?
ಲೇ ಯಾವಳವಳ ಸಾವಿತ್ರಿ, ಆ ಮಗುಗಳನ್ನ ಎತ್ಕೊಂಡು ನೀನ್ ಒಳಗ್ ಬಂದಿದ್ಯ ಅಂದ್ರೆ ನಿಂಗೆ ಈ ಮನೆಗ್ ಜಾಗ ಇಲ್ಲ.
ಮುಂದುವರಿಯುವುದು.